ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ರಾಜ್ಯ ಮಟ್ಟದ ಪುಷ್ಪಗಿರಿ ಮಹಿಳಾ ಸ್ವಸಹಾಯ ಸಂಘಗಳ ಸಮಾವೇಶ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಶಿಕಾರಿಪುರದ ಹೊಸಸಂತೆ ಮೈದಾನ ಆವರಣದಲ್ಲಿ ಫೆಬ್ರವರಿ ಹನ್ನೊಂದರಂದು ಆಯೋಜಿಸಲಾಗಿದೆ ಎಂದು ಪುಷ್ಪಗಿರಿ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
Shivamogga ಈ ಭಾಗದಲ್ಲಿ ಪುಷ್ಪಗಿರಿ ಸಂಸ್ಥೆಯ ಕಾರ್ಯಕ್ರಮವನ್ನು ಬೆಂಬಲಿಸಿ ಎಲ್ಲ ಮಾಧ್ಯಮ ಮಿತ್ರರು ಸತತವಾಗಿ ಕಾರ್ಯಕ್ರಮದ ಪ್ರಚಾರವನ್ನ ಕೊಡ್ತಾ ಬಂದಿದ್ದೀರಿ. ಹಾಗೆ ಪುಷ್ಪಗಿರಿಗೆ ತಾವೆಲ್ಲರೂ ಬಂದು ನೋಡಿದ್ದೀರಿ ಅಂತ ನಾವಾದರೂ ಕೂಡ ಭಾವಿಸ್ಕೊಂಡಿದ್ದೀವಿ. ಯಾಕೆಂತಂದ್ರೆ ರಾಜ್ಯ ಮಟ್ಟದ ಎರಡು ಕಾರ್ಯಕ್ರಮಗಳನ್ನ ಪುಷ್ಪಗಿರಿ ಕ್ಷೇತ್ರದಲ್ಲಿ ನಾವು ಮಾಡಿಕೊಟ್ಟಂಥದ್ದು, ತಾವು ಅದರಲ್ಲಿ ಪಾಲ್ಗೊಂಡಿದ್ದು ನಮಗೆ ಬಹಳ ಸಂತೋಷವನ್ನ ತಂದಿದೆ ಅಂತ ನಾವಾದರೂ ಕೂಡ ಭಾವಿಸಿಕೊಂಡು, ಇವತ್ತಿನ ವಿಷಯ ಶ್ರೀ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಮೂರನೇ ವರ್ಷದ ವಾರ್ಷಿಕ ಸಮಾವೇಶವನ್ನ ಶಿಕಾರಿಪುರ ನಗರದಲ್ಲಿ ಹನ್ನೊಂದನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಉತ್ಸವ.